ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಬನ್ನಿ ಮರಕ್ಕೆ ಈ ಯಂತ್ರವನ್ನು ಕಟ್ಟಿ ನೀವು ಇಷ್ಟಪಟ್ಟವರು ನಿಮ್ಮಂತೆ ಆಗುತ್ತಾರೆ ವೀಕ್ಷಕರೇ. ವೀಕ್ಷಕರೇ, ಬನ್ನಿ ಗಿಡಕ್ಕೆ ಒಂದು ಹಸಿರು ಕಲರ್ ಸೀರೆ, ಹೌದಾ, ನಿಮ್ಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ, ಆ ರೀತಿ ಕಟ್ಟಬೇಕು. ಸೀರೆ ಕಟ್ಟಿಬಿಟ್ಟು ಅದಕ್ಕೆ 5 ಕುಂಕುಮವನ್ನು ಹಾಕಬೇಕು. 5 ಕುಂಕುಮದ ಬಟ್ಟನ್ನು ಇಡಬೇಕು, ಹೌದಾ. ಇಟ್ಟಾದ್ಮೇಲೆ ವೀಕ್ಷಕರೇ, ಆ ಬನ್ನಿ ಗಿಡಕ್ಕೆ ಆ ನೀವು ಇಷ್ಟಪಟ್ಟಂಥ ಸ್ತ್ರೀ ಅಥವಾ ಪುರುಷ ಅವರ ಫೋಟೋ ಆಗಿರ್ಬೋದು, ಅವರ ಹೆಸರಾಗಿರ್ಬೋದು, ಆ ಗಿಡಕ್ಕೆ ಹಚ್ಚಬೇಕು, ಇಲ್ಲ ಹೆಸರನ್ನು ಬರಬೇಕು ವೀಕ್ಷಕರೇ. ಎರಡರಲ್ಲಿ ಒಂದು ಮಾಡಿ ವೀಕ್ಷಕರೇ, ಕೇವಲ 24 ಗಂಟೆಯಲ್ಲಿ ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷ ನಿಮಗೆ ವಶೀಕರಣ ಅಂದರೆ ವಶ ಆಗ್ತದೆ ವೀಕ್ಷಕರೇ. ಸಾಯೋ ತನಕ ನಿಮ್ಮ ಮಾತವ್ರ ಮೇಲೆ ವೀಕ್ಷಕರೇ. ನೀವು ಬಾ ಅಂದರೆ ಬರ್ತಾರೆ, ಹೋಗಂದ್ರೆ ಹೋಗ್ತಾರೆ. ನೀವು ಹಾಕಿದ ಗಿಡವನ್ನು ಅವರು ಯಾವತ್ತು ದಾಟಲ್ಲ ವೀಕ್ಷಕರೇ. ಇದೊಂದು ಸುಲಭವಾದ ತಂತ್ರದ ವೀಕ್ಷಕರೇ, ಹೌದಾ. ಇದೊಂದು ಕೆಲಸ ಬೆಳ್ಳ ಬೆಳ ಜಾವ ಮಾಡಿ ವೀಕ್ಷಕರೇ, ಬೆಳಗ್ಗೆ ಮಾಡಿ, ಹೌದಾ. ಬೆಳಗ್ಗೆ ಎಷ್ಟು ಗಂಟೆ ಅಂದರೆ ಒಂದು 6:30 ಮೇಲೆ ಸ್ನಾನ ಮಾಡಿಬಿಟ್ಟು ಒಂದು ಹಸಿರು ಕಲರ್ ಸೀರೆ ತಗೊಳ್ಳಿ. ಸೀರೆಯನ್ನು ಒಂದು ಬನ್ನಿ ಗಿಡಕ್ಕೆ ಕಟ್ಟಿ, ಹೌದಾ, ಅವ್ರ ಹೆಸರನ್ನು ಫೋಟೋ ಏನೋ ಬರೆದುಬಿಟ್ಟು ಬನ್ನಿ ವೀಕ್ಷಕರೇ, 24 ಗಂಟೆಯಲ್ಲಿ ವಶೀಕರಣ ಆಗುತ್ತದೆ ವೀಕ್ಷಕರೇ, ಹೌದಾ. ವೀಕ್ಷಕರೇ, ಇದನ್ನ ಕೆಲಸ ಯಾವ ವಾರ ಮಾಡಬೇಕಂದ್ರೆ ವೀಕ್ಷಕರೇ, ಬುಧವಾರ ಮಾಡಿ ವೀಕ್ಷಕರೇ, ತುಂಬ ಒಳ್ಳೆಯದಾಗುತ್ತೆ, ಹೌದಾ. ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತಗಳ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ. ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.